ಈ ಇಮೇಜ್ ಅನ್ನ ನೋಡಿ ನೀವು, ಇದರಲ್ಲಿ ಟೈಮ್ ಸ್ಟ್ಯಾಂಪ್ ಇದೆ. ಇವರು ಫೀಸಿಬಿಲಿಟಿ ರಿಪೋರ್ಟ್ ನ ಪೇಜ್ 66 ಅಲ್ಲಿ ಇರುವಂತ ಒಂದು ಗೂಗಲ್ ಇಮೇಜ್ ಇದೆ. ರೋಡ್ ಸೇಫ್ಟಿ ಇಶ್ಯೂಸ್ ಹೇಗಿದೆ, ಮೈಸೂರು ಸ್ಯಾಂಡಲ್ ಫ್ಯಾಕ್ಟರಿ ನಮ್ಮ ಯಶವಂತಪುರದ ಹತ್ರ ಏನಿದೆ ಅಲ್ಲಿ ಹೇಗಿದೆ ಅಂತ ಅವರೊಂದು ಸ್ಟಡಿ ಮಾಡಿದ್ದಾರೆ. ಈ ಸ್ಟಡಿ ಮಾಡಿರುವಂತ ಆ ರಿಪೋರ್ಟ್, ಆ ಇಮೇಜ್ ಯಾವತ್ತಿಂದು ಟೈಮ್ ಸ್ಟ್ಯಾಂಪ್ ಇದೆ ನೋಡಿ ಅಲ್ಲಿ, 2019 ಗೂಗಲ್. 2019 ನಲ್ಲಿ ಇವರು ಫೋಟೋ ತಕೊಂಡಿದ್ದಾರೆ ಟೈಮ್ ಸ್ಟ್ಯಾಂಪ್. ಅದನ್ನ 2025 ನ ಫೀಸಿಬಿಲಿಟಿ ರಿಪೋರ್ಟ್ ನಲ್ಲಿ ಆಡ್ ಮಾಡಿದ್ದಾರೆ. ಈ ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋದಕ್ಕೆ 9.5 ಕೋಟಿ ರೂಪಾಯಿ ತಗೊಂಡು ಡಿಬಾರ್ ಆಗಿರುವಂತ ಕಂಪ್ನಿನ ಇವರು ಸೆಲೆಕ್ಟ್ ಮಾಡೋದು. ಕಂಟ್ರೋಲ್ ಸಿ ಕಂಟ್ರೋಲ್ ವಿ ಒತ್ತಕ್ 9.5 ಕೋಟಿ ಖರ್ಚಾಗತ್ತೆ BBMP ಅಂತಂದ್ರೆ ಇನ್ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಕ್ ಇನ್ ಎಷ್ಟು ಯಾವ್ಯಾವ ತರ ದುಡ್ಡು ಹೊಡಿತಿರ್ಬೋದು ಇವರು ಯೋಚನೆ ಮಾಡಿ. This is the reality. ಸಾರ್ವಜನಿಕರ ಹಣ ಯಾವ ರೀತಿ ಲೂಟ್ ಆಗ್ತಾ ಇದೆ ಅನ್ನೋದಕ್ಕೆ ಇರುವಂತ ದೊಡ್ಡ ಉದಾಹರಣೆ. ಇನ್ನು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತ ವಿಷಯ ಇದು. ಇಲ್ಲಿ ನೋಡಿ, ಇವರು ಇದರಲ್ಲಿ ವಸಂತಪುರ ಜಂಕ್ಷನ್, ತಿಪ್ಪಸಂದ್ರ ಜಂಕ್ಷನ್, ಕೋಣನ್ಕುಂಟೆ ಇಲ್ಲೆಲ್ಲ ಕೂಡ CCTV ಇದರಲ್ಲಿ ಕ್ರಿಟಿಕಲ್ ಲೊಕೇಶನ್ ಅಲ್ಲಿ ಟ್ರಾಫಿಕ್ ವಾಲ್ಯೂಮ್ ನ ನಾವು ಕೌಂಟ್ ಮಾಡ್ತೀವಿ ಅಂತ ಫೋಟೋ ಹಾಕಿದೆ. ಈ ಟ್ರಾಫಿಕ್ ವಾಲ್ಯೂಮ್ ನ ಟೈಮ್ ಸ್ಟ್ಯಾಂಪ್ ನೋಡಿ, ಯಾವತ್ತಿದೆ ಟೈಮ್ ಸ್ಟ್ಯಾಂಪ್ ಅಂತಂದ್ರೆ 5th August 2023 time stamp ಇದೆ. ರಿಪೋರ್ಟ್ ಬರ್ದಿರೋದು ಯಾವತ್ತು? January 2024. Report sanction ಆಗಿದ್ದೇನೆ ಜನವರಿ 2024. ಇವ್ರ ಸ್ಟಡಿ ಆಗ್ಬೇಕಾಗಿದ್ದು ಜನವರಿ 2024 ಆದ್ಮೇಲಿಂದ ಯಾವ್ದಾದ್ರು ಹಾಕ್ಬೇಕಿತ್ತು. ಆದ್ರೆ ರಿಪೋರ್ಟ್ ಅಲ್ಲಿ ಅವ್ರು ಕೊಟ್ಟಿರೋದು ಒಂದು ವರ್ಷ ಹಿಂದಿಂದು ಟೈಮ್ ಸ್ಟ್ಯಾಂಪ್ ಅನ್ನು ಅದ್ರೊಳಗಡೆ ಕೊಟ್ಟಿದ್ದು. ಇದಕ್ಕಿಂತ ಇನ್ ಯಾವ ಪ್ರಶ್ನೆ, ಇದಕ್ಕಿಂತ ಏನ್ ಪ್ರಶ್ನೆ ಕೇಳಬೇಕಿದೆ ನಾವು ಇದ್ರದ್ದು ಭ್ರಷ್ಟಾಚಾರ ಸಾಬೀತ್ ಮಾಡಕ್ಕೆ? DPR ಶುರು ಆದ್ಮೇಲೆ ಬರ್ಬೇಕಾಗಿದ್ದಂತ ಟೈಮ್ ಸ್ಟ್ಯಾಂಪ್ ಬದಲು DPR ಶುರು ಆಗೋದಕ್ಕಿಂತ ಒಂದ್ ವರ್ಷ ಮುಂಚೆನೆ ಟೈಮ್ ಸ್ಟ್ಯಾಂಪ್ ಹಾಕ್ತಾ ಇದೀರಲ್ಲ ನೀವು. ಯಾವ ಟ್ರಾಫಿಕ್ ವಾಲ್ಯೂಮ್ ನ ಸರ್ವೆ ಮೇಲೆ ಮಾಡಿದೀರಾ? ಇನ್ ಇದಂತೂ ತಲೆ ಮೇಲೆ ಹೊಡೆದಂತ ಸುಳ್ಳು ಹೇಳಿದಾರೆ. ಇದ್ರಲ್ಲಿ ನೀವು ಆ ಸೈಡ್ ಅಲ್ಲಿ ಇರೋ ಟೇಬಲ್ ನೋಡಿ, ಇದ್ರದ್ದು ಏನಿದು ಅಂತಂದ್ರೆ ಟ್ರಾಫಿಕ್ ವಾಲ್ಯೂಮ್ ಬೇರೆ ಬೇರೆ ಸೈಕಲ್ಗಳಲ್ಲಿ ಸರ್ಕಲ್ಗಳಲ್ಲಿ ಎಷ್ಟು ಟ್ರಾಫಿಕ್ ವಾಲ್ಯೂಮ್ ಇದೆ ಅನ್ನೋದನ್ನ ಸ್ಟಡಿ ಮಾಡಿದ್ದಾರೆ. ಒಂದ್ ಕಡೆ ಹಾಕ್ತಾರೆ AH 47 Malur road, ಅದಕ್ಕೆ ಡೈರೆಕ್ಷನ್ ಯಾವ ಕಡೆಯಿಂದ ಯಾವ ಕಡೆ ಹೋಗ್ತಾ ಇದೆ ಟ್ರಾಫಿಕ್ ಅಂತ ಬರ್ದಿರೋದು ಮಾಲೇಗಾಂವ್ ಟು ನಾಸಿಕ್ ಸಿಟಿ. ಅದ್ರ ಕೆಳಗಡೆ ಡೈರೆಕ್ಷನ್ 2 ಯಾವುದು ಅಂತಂದ್ರೆ Nashik city to Malegaon. Next ಐದನೇದ್ ನೋಡಿ, Guttahalli main road. Guttahalli main road ಅವ್ರು ಏನ್ ಹೇಳಕ್ ಹೊರಟಿರೋದು ಅಂದ್ರೆ ಗುಟ್ಟಹಳ್ಳಿ ಮೈನ್ ರೋಡಿಗೆ ಟ್ರಾಫಿಕ್ ಯಾವ ದಿಕ್ಕಿಂದ ಯಾವ ದಿಕ್ಕಿಗೆ ಬರ್ತಾ ಇದೆ ಅಂತ ಸ್ಟಡಿ ಮಾಡಿರೋದು ಇವರು. 9.5 ಕೋಟಿ ರೂಪಾಯಿ ಖರ್ಚು ಮಾಡಿ. ಆ ಸ್ಟಡಿಲಿ ಅವ್ರಿಗೆ ಗೊತ್ತಾಗಿರೋದು ಏನು ಅಂತಂದ್ರೆ ನಮ್ಮ BBMP ಕನ್ಸಲ್ಟೆನ್ಸಿಗೆ ಗುಟ್ಟಹಳ್ಳಿ ಮೇನ್ ರೋಡಿಗೆ ಉತ್ತರದಿಂದ ಟ್ರಾಫಿಕ್ ಬರ್ತಾ ಇರೋದು ಮಾಳೆಗಾಂವ್ ಇಂದ ನಾಸಿಕ್ ಸಿಟಿ ಕಡೆಯಿಂದ. ಗುಟ್ಟಹಳ್ಳಿ ಈ ರಸ್ತೆಗೆ ಬರ್ತಾ ಇರೋ ಟ್ರಾಫಿಕ್ ಯಾವ ಕಡೆಯಿಂದ ಅಂತಂದ್ರೆ ನಾಸಿಕ್ ಸಿಟಿ ಟು ಮಾಲೆಗಾಂವ್ ಇಂದ ರಸ್ತೆ ಬರ್ತಾ ಇರೋದು. ಇದಕ್ಕೆ 9.5 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳಿ ಏನ್ ನಡೀತಾ ಇದೆ ಸರ್ ಇದು. 9.5 ಕೋಟಿ ರೂಪಾಯಿ ಈ ಕನ್ಸಲ್ಟೆನ್ಸಿ ಕೊಡೋದಕ್ಕೆ. ಅಟ್ಲೀಸ್ಟ್ ನೀವು ಈ ಭಂಡತನ ಹೇಗಿದೆ ಅಂತಂದ್ರೆ, ಸರಿ ನೀವು ಸುಳ್ DPR ಮಾಡಿದೀರಾ, ಸುಳ್ ಫೀಸಿಬಿಲಿಟಿ ರಿಪೋರ್ಟ್ ಮಾಡಿದೀರಾ, ಹೋಗ್ಲಿ ನೀವು ಕರ್ನಾಟಕದ ಯಾವ್ದೋ ಒಂದು ಉದಾಹರಣೆ ಕೊಡ್ಬೋದಿತ್ತಲ್ಲ. ಗುಟ್ಟಳ್ಳಿ ಮೇನ್ ರೋಡಿಗೆ ಆಯ್ತಪ್ಪ ಆ ಕಡೆಯಿಂದ ಯಶವಂತಪುರ ಕಡೆಯಿಂದನೋ ಈ ಕಡೆಯಿಂದ ಅಂದಿದ್ರೆ ಇನ್ಯಾರು 16 ಏನೋ ಜನ ಒಂದ್ ನಿಮಿಷ ನಿಜಾನೇನೋ ಅಂತ ನೋಡಿರೋ. ತೀರಾ ನಾಸಿಕ್ಕು ಮಾಳೆಗಾವನ್ನ ಕಂಪ್ಯಾರಿಸನ್ ಕೊಟ್ಬಿಟ್ಟು ಕರ್ನಾಟಕ ಜನ ಇಂಥ ದಡ್ರು ಅಂತ ನೀವು ಭಾವಿಸಿದ್ರೆ, ಈ ತರ ಭಂಡತನದಲ್ಲಿ ನಾವು ಜನರು ದುಡ್ಡು ಹೊಡಿಬಹುದು ಅಂತ ನೀವು ನಿಂತ್ರೆ ಅಸಹ್ಯ ಆಗೋದಿಲ್ವಾ ಇದು?